ಮರೆತು ಮೈ ಬರೆದಂತಿತ್ತಲ್ಲ.
ವಿಜಯೀ ಭವ, ವಿಜಯೀ ಭವ.
ಧನ್ಯೋಸ್ಮಿ, ಧನ್ಯೋಸ್ಮಿ. ಹಸ್ತಿನಾವತಿ ತಮ್ಮ ಪಾದಧೂಳಿಯಿಂದ ಪಾವನವಾಯಿತು, ಪಾವನವಾಯಿತು.
ತಾವು ಕೂಡ ನನ್ನ ದ್ವಾರಕೆಯನ್ನು ಪಾವನ ಮಾಡಬೇಕು.
ಖಂಡಿತ, ಖಂಡಿತ. ತಾವು ಕರೆಯುವುದು ಹೆಚ್ಚು, ನಾನು ಬರುವುದು ಹೆಚ್ಚು. ಕೃಷ್ಣ, ಹೆಚ್ಚು ಕಡಿಮೆ ನೀನು ಪರರ ಕೇರಿಯಲ್ಲಿಯೇ ಕಾಲ ಕಳೆದು ಕಳೆದು ಅತಿಥಿ ಅಭ್ಯಾಗತರನ್ನು ಆಹ್ವಾನಿಸುವುದನ್ನೇ ಮರೆತಿದ್ದೀಯ. ಹೋಗಲಿ ಬಿಡು. ನಿನ್ನ ಅತಿಥಿ ಅಭ್ಯಾಗತರ ಅವಾಂತರ ದ್ವಾರಕೆಯಲ್ಲಿ ಈ ಬಾಗಿಲಿಂದಲೇ ಪ್ರಾರಂಭವಾಗಲಿ.
ಅಂತೂ ನನ್ನನ್ನು ಪರರ ಕೇರಿಯಲ್ಲೇ ಹೊಟ್ಟೆ ಹೊರೆದುಕೊಳ್ಳುವವ ಎಂದು ನಯವಾಗಿ ನಾಜೂಕಾಗಿ ಅಂದುಬಿಟ್ಟಿಯಲ್ಲ ಶಕುನಿ ಮಾವ.
ಅದಿರಲಿ ಕೃಷ್ಣ, ನಮ್ಮ ಹಸ್ತಿನಾವತಿಯನ್ನು ಬಿಟ್ಟು ಹೋಗಲು ಅದೇಕೋ ನಿನಗೆ ಮನಸ್ಸೇ ಇದ್ದಂತಿಲ್ಲ. ದ್ವಾರಕೆಗಿಂತ ಮಿಗಿಲಾದ ಅದಾವ ಆಕರ್ಷಣೆಯನ್ನು ನಮ್ಮ ಹಸ್ತಿನಾವತಿಯಲ್ಲಿ ಕಂಡೆ?
ಕರ್ಣನಂತಹ ಕೃತಜ್ಞತೆಯುಳ್ಳವರನ್ನು, ಶಕುನಿ ಮಾವನವರಂತಹ ನಿಷ್ಕಳಂಕ ನಿಷ್ಕಪಟ ಸಹೃದಯಿ ವಿಶಾಲ ಹೃದಯದವರನ್ನು ದ್ವಾರಕೆಯಲ್ಲಿ ನಾನು ಕಾಣಬಲ್ಲೆನೆ?
ಹೌದು, ಹೌದು. ದ್ವಾರಕೆಯಲ್ಲಿ ನಿನಗೆ ಸಿಗುವವರೆಲ್ಲ ಬೆರಣಿ ತಟ್ಟುವ ಗೋಪಾಲ, ಸಗಣಿ ತಟ್ಟಿ ತಟ್ಟಿ ಜಿಗುಟು ವಾಸನೆಯುಳ್ಳ ಗೋಪಾಂಗನೆಯೇ. ಪಟ್ಟಣದ ವಾಸನೆ, ಶೃಂಗಾರ ಲಾಸ್ಯದ ಚಿಲುಮೆ ಚಿಮ್ಮುವ ಚೆಲುವಿನ ವಿಲಾಸಿನಿಯರನ್ನು ಬಿಟ್ಟು ಹೋಗಲಾರದೆ ಇಲ್ಲೇ ಉಳಿದುಕೊಂಡೆ ಏನು ಎಂದು ಭಾವಿಸಿದೆ. ನೀನು ಹಿಂದು ಹಿಂದಾಗಿ ಬರುತ್ತಿದ್ದುದನ್ನು ಕಂಡು ಕಳೆಯಬಾರದ್ದನ್ನೇನಾದರೂ ಕಳೆದುಕೊಂಡೆ ಏನು ಎಂದು ಭಾವಿಸಿದೆ ಅಷ್ಟೇ.
ಕಳೆದುಕೊಂಡೆ ಮಾವ, ಕಳೆದುಕೊಂಡೆ. ಕಳೆಯಬಾರದನ್ನೆಲ್ಲ ಕಳೆದುಕೊಂಡೆ, ಅಮೂಲ್ಯವಾದದ್ದನ್ನೆಲ್ಲ ಕಳೆದುಕೊಂಡೆ. ಪಾಂಡವರ ದೂತನಾಗಿ ಬಂದು ಕೌರವರ ಸ್ನೇಹವನ್ನೇ ಕಳೆದುಕೊಂಡೆ. ಕರ್ಣನಿಗೆ ಸಲಹೆ ಕೊಡಲು ಹೋಗಿ ಅವನ ಸಹವಾಸವನ್ನೇ ಕಳೆದುಕೊಂಡೆ. ಕಡೆ ಕಡೆಗೆ ನನ್ನ ಸಂಧಾನದ ಫಲವಾಗಿ ಶಕುನಿ ಮಾವರಿಗೆ ಕೊಂಚ ಹೆಚ್ಚು ತ್ರಾಸವಾಯಿತಲ್ಲ ಎಂದು ನೊಂದುಕೊಂಡೆ.
ಮತ್ತೆ ಮತ್ತೆ ನನ್ನೊಂದಿಗೆ ಕೊಳಲನುಡಿಸಲು ಪ್ರಾರಂಭಿಸಿದೆಯಲ್ಲ, ಅದೇನು ಮತ್ತಾರನ್ನಾದರೂ ನಿನ್ನ ಪುಂಗಿಯ ನಾದಕ್ಕೆ ಮರುಳಾಗಿಸಲು ಹೊರಟೆಯೇನೋ?
ನಿನ್ನನ್ನೇ ಎಂದಿಟ್ಟುಕೋ.
ಏನಂದೆ?
ಸಾಕ್ಷಾತ್ ತಮ್ಮನ್ನೇ. ಯಾರಿಲ್ಲದೆ ದುರ್ಯೋಧನನ ಧರ್ಮ ಕಾರ್ಯ ನಡೆಯುವುದಿಲ್ಲವೋ, ಯಾರಿಲ್ಲದೆ ಕೃಷ್ಣನ ದೌತ್ಯ ದಾರಿ ತಪ್ಪುವುದು, ಯಾರಿಲ್ಲದೆ ಇಡೀ ಮಹಾಭಾರತವೇ ಕೇವಲ ನಾಂದಿ ಪದ್ಯದಲ್ಲೇ ಕೊನೆಯಾಗುವುದೋ ಅಂತಹ ಸಾಕ್ಷಾತ್ ತಮ್ಮನ್ನೇ.
ಏನೋ, ನೀನು ನನ್ನನ್ನು ಹುಡುಕಿಕೊಂಡು ಹೊರಟೆಯ? ಕೃಷ್ಣ, ಮುಕುಂದ, ಮುರಾರಿ, ಗೋವರ್ಧನ ಗಿರಿಧಾರಿ, ಕಂಸ ಸಂಹಾರಿ ಎಂದು ಗೋಗರೆದು ನಿನ್ನನ್ನು ಕರೆಯಲು ನಾನೇನು ನಿನ್ನ ಪಾಂಡವರೆಂದು ಭಾವಿಸಿದೆಯಾ?
ದಾನ ಗುಣವೇ ಹಿಮಾಚಲವೆಂದು ಹಿಗ್ಗಿ ಹಿಗ್ಗಿ ಮೆರೆಯುತ್ತಿದ್ದ ದುರ್ಬಲ ಕರ್ಣನೇ ನಾನು ಬಗ್ಗುಬಡಿಸಿಕೊಳ್ಳಬೇಕು. ಕೃಷ್ಣ, ಇವನು ಶಕುನಿ, ಇವನು ಶಕುನಿ. ಈ ಭರತ ವರ್ಷದಲ್ಲಿ ತನ್ನದೇ ಆದ ವ್ಯಕ್ತಿತ್ವವನ್ನು ಬಹುಕಾಲ ಉಳಿಸಿ ಬೆಳೆಸಿ ಬಾಳಿಸಿಕೊಂಡು ಬರುತ್ತಿರುವ ಹಠವಾದಿ, ಛಲವಾದಿ. ನಿನಗೆಲ್ಲೋ ಭ್ರಾಂತು ಅಷ್ಟೇ.
ಅಂದರೆ ಕರ್ಣನ ವೃತ್ತಾಂತವನ್ನು ನೀನು
ನೀನು ಅವನಿಗೆ ವೀಳ್ಯ ಕೊಟ್ಟ ಸಂಗತಿ ತಾನೇ ತಿಳಿಯಿತು, ತಿಳಿಯಿತು. ಏಕಾಂತಕ್ಕೆ ಕರೆದು ಒಳ್ಳೆ ಮುಸುಕಿನ ಗುದ್ದನ್ನೇ ಕೊಟ್ಟಿದ್ದೀಯ. ಕರ್ಣ ನನ್ನ ಜ್ಯೇಷ್ಠ ಮೈದುನ ಎಂದು ಅವನ ಭಾವಿ ಜೀವನವನ್ನೇ ಕೊಟ್ಟ ಹಿಡಿಸಿಬಿಟ್ಟೆ.
ಮಹತ್ತರವಾದ ರಾಜರಹಸ್ಯ ತಿಳಿದವನಲ್ಲಿ ನೀನು ಮೂರನೆಯವನು.
ಈ ಮೂರನೆಯವನೇ ನಿನಗೆ ಬೇಕಾಗಿರುವ ಮಹತ್ತರು ಎಂದು ತಿಳಿದಿರಬೇಕು ತಾನೇ. ಅಂತೂ ಇಂತೂ ಕರ್ಣನ ಗೋರಿ ತೋರಿಬಿಟ್ಟೆ. ಹೆಗಲ ಮೇಲೆ ಕೈ ಹಾಕಿ ಮೈ ಸವರಿ ನಾಜೂಕಾಗಿ ಬೆನ್ನಲ್ಲಿ ಇಳಿದು ಬಿಟ್ಟೆ. ಇದು ನಿನಗೆ ನ್ಯಾಯವೇ ಕೃಷ್ಣ?
ನಾನೇನು ಮಾಡಲಿ ಶಕುನಿ ಮಾವ? ಅಧರ್ಮ ಎಲ್ಲೆ ಮೀರಿದಾಗ ನ್ಯಾಯವಾದಿಗಳು ಬಸಿರಲ್ಲೇ ಬತ್ತಬೇಕಾಗುತ್ತದೆ. ಅನ್ಯಾಯ ಮೇರೆ ಮೀರಿ ಮರೆತಾಗ ನ್ಯಾಯವಾದಿಗಳು ಬಸಿರಲ್ಲೇ ಬತ್ತಬೇಕಾಗುತ್ತದೆ. ಕೆಲವರನ್ನು ಹೀಗೆಯೇ ಕೊಲ್ಲಬೇಕು ಎಂಬ ಆಜ್ಞೆಯೂ ಇರುತ್ತದೆ.
ಅಂದರೆ ವಾಲಿಯನ್ನು ಕೊಂದ ಹಾಗೆ.
ಧರ್ಮ ಸಂಸ್ಥಾಪನೆಯಾಗಬೇಕಾದರೆ ಎಲ್ಲವೂ ಸಂಭಾವ್ಯವಾಗಲೇಬೇಕು.
ಧರ್ಮ ಸಂಸ್ಥಾಪನೆಯಾಗಬೇಕಾದರೆ ಧರ್ಮ ಭ್ರಷ್ಟಾಚಾರವೆಸಗಬೇಕು, ನ್ಯಾಯ ಅಪಚಾರವೆಸಗಬೇಕು, ಸತ್ಯ ತುಕ್ಕು ಹಿಡಿಯಬೇಕು. ಪಾಂಡವರು ಬದುಕಬೇಕಾದರೆ ಕೌರವರು ಕಸವಾಗಬೇಕು. ಕೃಷ್ಣ, ನೀನು ಮಾಡುತ್ತಿರುವ ಎಲ್ಲ ಸೌಜನ್ಯ ಸುಕೃತಗಳನ್ನು ನಾನು ಮಾಡುತ್ತಿದ್ದೇನಲ್ಲ, ನಾನೇಕೆ ಕೃಷ್ಣನಾಗಬಾರದು?
ಮಾವ, ನಿನಗೆ ಗದ್ದುಗೆ ಇರುವುದು ಗೊತ್ತೇ ಹೊರತು ಹೃದಯ ಇರುವುದು ಗೊತ್ತಿಲ್ಲ ಬಿಡು.
ಹಾ ಹಾ ಹಾ, ನಿನ್ನಂತೆ ಸೋಗಲಾಡಿ ಮುಖ ಮಾಡಿ ಮುಗ್ಧನಂತೆ ಮರುಳು ಮಾಡುವುದು ನನಗೆ ಗೊತ್ತಿಲ್ಲ. ಕೃಷ್ಣ, ನಮ್ಮಿಬ್ಬರ ಆದರ್ಶ ಒಂದೇ ತಾನೇ. ಹೇಗಾದರೂ ಮಾಡಿ ಹೆಣಗಳನ್ನು ಉರುಳಿಸುವುದು. ನಾನೇಕೆ ಕೃಷ್ಣನಾಗಬಾರದು, ನೀನೇಕೆ ಶಕುನಿಯಾಗಬಾರದು?
ಅದು ಹೇಗೆ ನಾನು ನೀನಾಗುವುದು ಶಕುನಿ ಮಾವ? ಮೊದಲೇ ನಾನು ಪಾಂಡವ ಪಕ್ಷಪಾತಿ, ಅವರಿಗಾಗಿ ಮಾಡುವ.